ಸೂಪರ್ ಎಕ್ಸ್ಕ್ಲೂಸಿವ್ ಅಲ್ಲಿ ಹೊತ್ತಿನ ಬಿಗ್ ಬ್ರೇಕಿಂಗ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ದರ್ಶನ್ಗೆ ಸಂಬಂಧಪಟ್ಟಂತಹ ಸುದ್ದಿ. ಈಗಾಗಲೇ ದರ್ಶನ್ ಬಳ್ಳಾರಿ ಜೈಲಲ್ಲಿದ್ದಾರೆ. ಆದ್ರೆ ದರ್ಶನ್ ಅನ್ನ ಹೊಗಳುವವರ ಸಂಖ್ಯೆ ಏನು ಕಡಿಮೆ ಆಗ್ತಾ ಇಲ್ಲ. ದರ್ಶನ್ ಯಾವ ರೀತಿಯಾಗಿ ಜೈಲಿಗೆ ಕೊಲೆ ಮಾಡಿ ಒಳಗ್ ಹೋದ್ರು, ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿಸಿದಾಗ ಅವ್ರು ಹೇಳಿದ್ದೇನು,
ಇನ್ನು ದರ್ಶನ್ ಶ್ರೀರಾಮನಂತೆ, ಸತ್ಯ ಹರಿಶ್ಚಂದ್ರನಂತೆ. ಪುಡಾಂಗ್ ಬಗ್ಗೆ ಪುಂಗಿದ್ದೇ ಪುಂಗಿದ್ದು. ಕೊಲೆಗಾರ ಕಾಟೇರನಿಗೂ ಸರ್ಟಿಫಿಕೇಟ್ ಈ ಮೂಲಕ ಕೊಡಲಾಗಿದೆ. ಅಂದ್ರೆ ಮಾಡಿರುವ ತಪ್ಪನ್ನ ಯಾವ ರೀತಿ ಸಮರ್ಥನೆಯಾಗಿ ಮಾಡ್ಕೊಳ್ತಿದ್ದಾರೆ, ಸಮರ್ಥನೆ ಕೊಡ್ತಿದ್ದಾರೆ ಒಂದು ತಪ್ಪಿಗೆ. ಸೊ ಈ ಮೂಲಕ ಪುಂಗಿದ್ದೇ ಪುಂಗಿದ್ದು, ಕೊಲೆಗಾರ ಕಾಟೇರನಿಗೂ ಸರ್ಟಿಫಿಕೇಟ್ ಕೊಡಲಾಗಿದೆ.
ದರ್ಶನ್ ಅನ್ನ ಇಲ್ಲಿ ದೇವರಿಗೆ ಹೋಲಿಕೆ ಮಾಡ್ಲಾಗುತ್ತೆ, ಬೇರೆ ಯಾರು ಸಿಗ್ಲಿಲ್ಲ. ದರ್ಶನ್ ಅನ್ನ ದೇವರಿಗೆ ಹೋಲಿಕೆ ಮಾಡಿ ಮಾತನಾಡ್ಲಾಗುತ್ತೆ. ಮಾಡಿದ್ದು ಕೊಲೆ ಮಾಡುವ ಕೆಲಸ, ಆದ್ರೆ ಇಲ್ಲಿ ಹೇಳ್ತಾ ಇರುವಂತದ್ದು ಆತ ರಾಮ, ರಾವಣನನ್ನ ಹೇಗೆ ಸಂಹಾರ ಮಾಡ್ದ ಅದೇ ತರ ಅನ್ನುವ ರೀತಿಯಂತಹ ಹೋಲಿಕೆಗಳನ್ನ ಕೊಡ್ಲಾಗುತ್ತೆ. ಹೋಲಿಕೆ ಮಾಡೋದಕ್ಕಾದ್ರೂ ಅಟ್ಲೀಸ್ಟ್ ಅಲ್ಲಿ ಅರ್ಥ ಬೇಡವಾ? ಇಲ್ಲೇ ಆಗ್ತಾ ಇರುವಂತದ್ದು ದರ್ಶನ್ ಅನ್ನ ದೇವರಿಗೆ ಹೋಲಿಕೆ ಮಾಡುವ ಕೆಲಸ. ದರ್ಶನ್ ಮಗುತರ ಅಂತೆ, ಚಾಮುಂಡೇಶ್ವರಿಯ ವರಪುತ್ರನಂತೆ, ರಾಮನೇ ರಾವಣನ ಕೊಲೆ ಮಾಡಿ ಹೊರಗ್ ಬರ್ಲಿಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗತ್ತೆ.
ಇನ್ನು ದರ್ಶನ್ ಮಗು ತರ ಚಾಮುಂಡೇಶ್ವರಿ ವರಪುತ್ರ, ರಾಮನೇ ರಾವಣನ ಕೊಲೆ ಮಾಡಿ ಹೊರಗ್ ಬರ್ಲಿಲ್ವಾ, ಅದೇ ರೀತಿ ದರ್ಶನ್ ಕೂಡ ಹೊರಗ್ ಬಂದೇ ಬರ್ತಾರೆ ಅಂತ ನಟ ದರ್ಶನ್ ಮಾಡಿರುವಂತಹ ತಪ್ಪನ್ನ ಸಮರ್ಥಿಸಿಕೊಳ್ತಿದ್ದಾರೆ. ಈ ಮೂಲಕ ಆತ ಮಾಡಿದ್ದು ತಪ್ಪಲ್ಲ, ಸರಿ ಇದೆ ಅನ್ನುವಂಥದ್ದನ್ನ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಇಲ್ಲಿ ಪುಂಗ ಪುಡಂಗ್ ಫ್ಯಾನ್ಸ್ ಯಾವ ರೀತಿಯಾಗಿರ್ತಾರೆ ಅನ್ನೋದಕ್ಕೆ ನಾವು ನಿಮ್ಗೆ ತೋರಿಸ್ತಾ ಇರುವಂತಹ ಅವರ ಮಾತು, ಅವರು ಹೇಳ್ತಾ ಇರುವಂತಹ ಹೇಳಿಕೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ನಾವಂತೂ ಹೇಳಿದ್ದಲ್ಲ, ಅವರೇ ಹೇಳಿರುವ ಮಾತು, ಅವರೇ ಮಾಡಿರುವಂತಹ ಹೋಲಿಕೆ, ದೇವರಿಗೆ ಹೋಲಿಕೆ ಮಾಡಿರುವುದು. ದರ್ಶನ್ ಸಿನಿಮಾ ಇವತ್ತು ರೀ ರಿಲೀಸ್ ಆಗಿದೆ. ಕರಿಯ ಎರಡ್ ಸಾವಿರದ ಮೂರರಲ್ಲಿ ರಿಲೀಸ್ ಆಗಿತ್ತು, ಇವತ್ತು ಮತ್ತೆ ರೀ ರಿಲೀಸ್ ಆಗಿದೆ. ಇಂತಹ ಸಂದರ್ಭದಲ್ಲಿ ಕರಿಯ ಸಿನಿಮಾ ರೀ ರಿಲೀಸ್ ಆಗುವ ಸಂದರ್ಭದಲ್ಲಿ ದರ್ಶನ್ ಬಗ್ಗೆ ಕೊಟ್ಟಂತಹ ಹೇಳಿಕೆ ಇದೆಯಲ್ಲ, ಅಬ್ಬಬ್ಬಬ್ಬ, ದೇವ್ರೇ ಮೆಚ್ಚಬೇಕು ಅಂತ ಹೇಳಿಕೆಯನ್ನ. ಕಾರಣ ದೇವರಿಗೆ ಹೋಲಿಕೆ ಮಾಡಲಾಗಿದೆ, ಇಲ್ಲಿ ರಾಮನಿಗೆ ಹೋಲಿಕೆ ಮಾಡಲಾಗಿದೆ, ಚಾಮುಂಡೇಶ್ವರಿಯ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ದರ್ಶನ್ ಬಗ್ಗೆ ಕರಿಯ ಸಿನಿಮಾ ನಟ ಕೊಟ್ಟಂತಹ ಹೇಳಿಕೆ ಇದೆಯಲ್ಲ, ದರ್ಶನ್ ಬಗ್ಗೆ ಬಹುಪರಾಕ್ ಅಂತ ಹೇಳಿದ್ದಾರೆ. ದರ್ಶನ್ ಬಗ್ಗೆ ಉಮೇಶ್ ಪುಂಗ ಹೊಗಳಿದ್ದೇ ಹೊಗಳಿದ್ದು, ದರ್ಶನ್ ಮಗುತರ, ಚಾಮುಂಡೇಶ್ವರಿಯ ವರಪುತ್ರನಂತೆ.
ಇನ್ನು ರಾಮನೇ ರಾವಣನ ಕೊಲೆ ಮಾಡಿ ಹೊರಗೆ ಬರ್ಲಿಲ್ವಾ, ಅದೇ ರೀತಿ ದರ್ಶನ್ ಕೂಡ ಹೊರಗೆ ಬಂದೇ ಬರ್ತಾರೆ ಅಂತ ತಮ್ಮ ಆತ್ಮವಿಶ್ವಾಸವನ್ನ ತೋರಿಸಿದ್ದಾರೆ. ಕರಿಯ ಸಿನಿಮಾದ ನಟ ಉಮೇಶ್ ಪುಂಗ ಈ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆತ ಮಾಡಿರೋದು ತಪ್ಪು ಅಂತ ಹೇಳಿನೇ ಕಾನೂನಿನ ಪ್ರಕಾರ ಆತನನ್ನ ಜೈಲಿಗೆ ಶಿಫ್ಟ್ ಮಾಡಿರೋದು, ಜೈಲಿನಲ್ಲಿ ಮುದ್ದೆ ಮುರಿತಾ ಇರೋದು. ಆದ್ರೆ ಈತ ಆ ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾನೆ ಈ ಮೂಲಕ ರಾಮನಿಗೆ ಹೋಲಿಕೆ ಮಾಡೋದಂತೆ. ಈಗ ಆ ರಾಮನೇ ಹೊರಗೆ ಬಂದಂತೆ ಈ ಕೇಸ್ನಲ್ಲೂ ಕೂಡ ದರ್ಶನ್ ಅವರು ತಪ್ಪು ಅಲ್ಲ, ಅವರು ತಪ್ಪು ಮಾಡಿಲ್ಲ ಅನ್ನುವಂಥದ್ದನ್ನ ಕೋರ್ಟ್ ಕೂಡ ಡಿಸೈಡ್ ಮಾಡಿ ಹೊರಗೆ ಬಿಡುತ್ತೆ ಅನ್ನುವಂತಹ ನಂಬಿಕೆಯನ್ನ ಈ ಮೂಲಕ ತಿಳಿಸಿದ್ದಾರೆ.
ಈಗಾಗಲೇ ಉಮೇಶ್ ಪುಂಗ ಇವತ್ತು ಕರಿಯ ಸಿನಿಮಾ ರೀ ರಿಲೀಸ್ ಆಗುವಂತಹ ಸಂದರ್ಭದಲ್ಲಿ ಅಲ್ಲಿ ಇದ್ರು. ಏನ್ ಹೇಳಿದ್ದಾರೆ, ಅವರನ್ನ ಮಾತನಾಡಿಸಿದ್ದಾರೆ ನಮ್ಮ ರಿಪೋರ್ಟರ್ ಸತೀಶ್.
ದರ್ಶನ್ ಅಭಿನಯದ ಕರಿಯ ಇವತ್ತು ರೀ ರಿಲೀಸ್ ಆಗಿದೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ಒಂದು ವಿಶೇಷವಾದಂತಹ ಒಂದು ಶೋ ಇತ್ತು. ಸೊ ಈಗಾಗಲೇ ಹೌಸ್ಫುಲ್ ಬೋರ್ಡ್ ಬಿದ್ದಿದೆ, ಫ್ಯಾನ್ಸ್ಗಳು ಸಂಭ್ರಮಿಸ್ತಿದ್ದಾರೆ. ಸೊ ಅದರ ನಡುವೆ ನನ್ನ ಜೊತೆಲಿ ಈಗ ಚಿತ್ರಕ್ಕೆ ಮತ್ತೆ ದರ್ಶನ್ ಅವರಿಗೆ ಒಂದು ದೃಷ್ಟಿ ತೆಗೆಯೋ ರೀತಿಯಲ್ಲಿ ಕುಂಬಳಕಾಯಿ ಒಡೆದು ನಟ ಪುಂಗ ಅವರು ನನ್ನ ಜೊತೆಲಿದ್ದಾರೆ. ಅವರು ಕೂಡ ಕರಿಯ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು. ಕರಿಯ ರೀ ರಿಲೀಸ್ ಬಗ್ಗೆ ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತಾರೆ ಮಾತಾಡಿಸ್ತಾ ಹೋಗ್ತೀನಿ. ಮೊದಲು ಸಿನಿಮಾ ಹೊರತುಪಡಿಸಿ ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಡಿ ಬಾಸ್ ಬಗ್ಗೆ ಏನು ಹೇಳೋಣ, ಆರೂವರೆ ಕೋಟಿ ಜನಕ್ಕೆ ನಿಮಗೆ ಗೊತ್ತಲ್ಲ, ಎಲ್ಲ ಮನೆ ಮಾತಾಗಿದೆ.
ಸಾಕಷ್ಟು ವರ್ಷಗಳಿಂದ ನೀವು ದರ್ಶನ್ ಅವ್ರನ್ನ ನೋಡಿರುವಂತದ್ದು, ಅವರ ಕರಿಯ ಸಿನಿಮಾದಿಂದ ಸಾಕಷ್ಟು ಸಿನಿಮಾಗಳಲ್ಲಿ ಜೊತೆಯಾಗಿ ಕೂಡ ಆಕ್ಟ್ ಮಾಡಿದ್ರಿ.
ಹೌದು
ನೀವು ಕಂಡಂತೆ ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದು ಮಗು ಸರ್, ಅದು ಮಗು ಅದು. ನಾನು ಮೆಜೆಸ್ಟಿಕ್ಕಿಂದ ಹಿಡಿದು ಜನ್ಮ ಜೋಡಿಯಿಂದ ಪರಿಚಯ ನನಗವರು. ಆ ಯಪ್ಪ ನಿಜವಾಗ್ಲೂ ನೀವು ನಂಬಲ್ಲ, ಚಾಮುಂಡೇಶ್ವರಿ ವರಪುತ್ರ ಅವನು. ಚಾಮುಂಡಿ ವರಪುತ್ರ, ಮಂಜುನಾಥನ ಪರಮ ಭಕ್ತ ಅವರು. ನಾವು ಮೆಜೆಸ್ಟಿಕ್ ಮಾಡುವಾಗ, ಕರಿಯ ಮಾಡುವಾಗೆಲ್ಲ ಅವರು ಅನ್ನಕ್ಕೆ ಬೆಲೆ ಎಷ್ಟು ಕೊಡ್ತಾರೆ ಅಂದರೆ, ಅವರು ಭಾರಿ ಬಡತನದಿಂದ ಬಂದವರು ಅವರು. ಅವ್ರಿಗೆಲ್ಲ ಗೊತ್ತ ಅವ್ರಿಗೆ ಏನೋ ತಪ್ಪಾಗಿದೆ, ಸರಿಯಾಗುತ್ತೆ, ಚೌಡಮ್ಮ, ಚಾಮುಂಡೇಶ್ವರಿ, ಮಂಜುನಾಥ ಆಚೆ ತಾಂಬರ್ತಾರೆ.
ದರ್ಶನ್ ಅವರು ಇತ್ತೀಚಿನ ದಿನಗಳಲ್ಲಿ ಅವರ ಬಳಗದಿಂದ ಒಂದ್ ಸ್ವಲ್ಪ ಈ ತರದ ಘಟನೆಗಳು ಆಗ್ತಾ ಇದೆ ಅನ್ನುವಂಥದ್ದಿದೆ. ನೀವು ಕಂಡಂಗೆ ಸಾಕ ನಮ್ಗೆ ಸಾಕಷ್ಟು ಜನರು ನಾವು ಮಾತಾಡಿಸಿದಾಗ ನೀವೇನ್ ಹೇಳಿದ್ರಿ ಅದನ್ನೇ ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಇರುವಂತಹ ಅವರ ಬಳಗ ಸ್ವಲ್ಪ ಅವ್ರನ್ನ ದಾರಿ ತಪ್ಪಿಸಿದ್ದಾರೆ ಅನ್ನುವಂಥ ವಿಚಾರ ಇದೆ.
ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅವ್ರು ಎಲ್ಲಾನು ಪ್ರೀತಿಸ್ತಾರೆ, ಅವ್ರಿಗೆ ಗೊತ್ತಿಲ್ಲ ಎಲ್ಲಿ ಮೋಸ ಏನಾಯ್ತದೆ ಅಂತ. ಪ್ರತಿಯೊಬ್ಬರನ್ನೂ ಪ್ರೀತಿಸ್ತಾರೆ, ಎಲ್ಲಿ ಏನಾಗಿದೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ?
ಸ ತುಂಬಾ ದಿನ ಆಯ್ತು ಯಾರಿಗೂ ಅಭಿಮಾನಿಗಳಿಗಾಗ್ಲಿ ನಿಮ್ಮಂಥವ್ರಿಗೆ ದರ್ಶನ್ ಅವ್ರು ನೋಡಕ್ ಆಗ್ತಾ ಇಲ್ಲ. ಸೊ ಈಗ ಪರಪ್ಪನಗ್ರಹದಿಂದ ಸಾಕಷ್ಟು ಜನ ಹೋಗ್ತಿದ್ರು, ನೋಡ್ಕೊಂಡು ಬರ್ತಿದ್ರು. ಈಗ ಬಳ್ಳಾರಿ ಕರ್ಕೊಂಡು ಹೋಗಿದ್ರಲ್ಲ, ಹೋಗೋದಕ್ಕಾಗಲ್ಲ. ನೀವೇನಾರ ಹೋಗಿ ಭೇಟಿ ಮಾಡುವಂತ ಪ್ರಯತ್ನ ಮಾಡ್ತೀರಾ?
ನಾನು ನೆಕ್ಸ್ಟ್ ವೀಕ್ ಹೋಗ್ತೀನಿ, ನೆಕ್ಸ್ಟ್ ವೀಕ್ ಹೋಗ್ತೀನಿ ನೋಡೋಣ. ನಾನು ಮೈಸೂರು ಚಾಮುಂಡಮ್ಮ ಕರ್ಸ್ಕೋಬೋದು, ದಸರಾ ಒಳಗೆ ಕರ್ಸ್ಕೋಬೋದು, ಇಲ್ಲ ದೀಪಾವಳಿ ಕರ್ಸ್ಕೋಬೋದು.
ದರ್ಶನ್ ಅವ್ರಿಗೆ ಬಂದಿರೋ ಈ ಒಂದು ಕಷ್ಟದ ಬಗ್ಗೆ ನೀವೇನ್ ಹೇಳ್ತೀರಿ?
ಏನು ಕಷ್ಟ ಏನಿಲ್ಲ ಸರ್, ಏನು ಕಷ್ಟ ಏನು ಪ್ರಪಂಚದಲ್ಲಿ ಯಾರು ಮಾಡಬಾರ್ದು ಏನು ತಪ್ಪು ಮಾಡಿಲ್ಲ. ಏನು ಏನು ಹೇಳಿ, ಏನು ಪ್ರಾಬ್ಲಮ್ ಏನಾಗಿದೆ? ಇಡೀ ಭಾರತ ದೇಶದಲ್ಲಿ ಇವರು ಏನು ಒಂದು ಕೊಲೆನೂ ಆಗಿಲ್ವಾ, ಒಂದು ಇದು ಆಗಿಲ್ವಾ? ಏನು ಇವರೊಬ್ಬರೇ ಮಾಡಿರೋದಾ ಹೇಳಿ, ನೀವು ಹೇಳಿ, ಒಬ್ಬರೇ ಮಾಡಿರೋದಾ? ಬಿಡಿ. ಸತ್ಯ ಹರಿಶ್ಚಂದ್ರ ಎರಡೂವರೆ ವರ್ಷ ಮೂರು ವರ್ಷ ಅವನು ಕಷ್ಟಪಟ್ಟ. ರಾಮ ಮೂರ್ನಾಲ್ಕು ಮರ್ಡರ್ಗಳು ಮಾಡಿ ವಾಲಿ ಸುಗ್ರೀವನ್ನೆಲ್ಲ ಸಾಯಿಸಿ ರಾವಣನ ಸಾಯಿಸಿ ಅವನು ಬರಲಿಲ್ವಾ? ಇವರು ಏನೋ ಒಂದು ಹೆಣ್ಣು, ಭಾರತ ಮಾತೆ ಅಂತೀರಾ, ತಾಯಿ ಅಂತೀರಾ, ಹೆಣ್ಣನ್ ಪೂಜೆ ಮಾಡಬೇಕು ಅಂತೀರಾ, ಒಂದು ಹೆಣ್ಣಿಗೆ ಅವಮಾನ ಆದಮೇಲೆ ಅವನು ಹೋರಾಡಬಾರ್ದಾ, ಕೇಳಬಾರ್ದಾ? ಕೆಲವೊಂದು ಏನೋ ಮಿಚ್ಚಿಗೆ ಎಷ್ಟು ಕಮ್ಮಿ ಆಗಿದೆ, ಬರ್ತಾರೆ, ಸರಿ ಹೋಯ್ತದೆ ಎಲ್ಲ.
ಇದಿಷ್ಟು ನಟ ಪೊಂಗವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರರ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.
ಇನ್ನು ಮತ್ತೊಂದ್ ಕಡೆ ಕರಿಯಾ ಸಿನಿಮಾ ರೀ ರಿಲೀಸ್ ಆಗಿದೆ. ಪ್ರಸನ್ನ ಚಿತ್ರಮಂದಿರದ ಬಳಿ ದರ್ಶನ್ ಫ್ಯಾನ್ಸ್ ಹುಚ್ಚಾಟವನ್ನ ಮಾಡ್ತಾ ಇದ್ದಾರೆ. ಮಾಧ್ಯಮಗಳಿಗೆ ನಿಂದಿಸಿ ಬಳಿಕ ಕ್ಷಮೆಯಾಚಿಸಿದ್ದಾರೆ. ಖಾಕಿ ಪಾಠದ ಬಳಿಕ ಕೈ ಮುಗಿದು ಕ್ಷಮೆ ಕೇಳಿದ್ದಾರೆ ದರ್ಶನ್ ಫ್ಯಾನ್ಸ್. ಯಾಕಂದ್ರೆ ಇವತ್ತು ಕರಿಯಾ ರೀ ರಿಲೀಸ್ ಆಗಿರುವಂತದ್ದು ಅವರ ಫ್ಯಾನ್ಸ್ಗಳಿಗೆ, ಅವರ ಹುಚ್ಚಾಟಗಳಿಗೆ ಬ್ರೇಕೇ ಇಲ್ಲದಂತಾಗಿದೆ. ಖಾಕಿ ಪಾಠ ಮಾಡಿದ ಬಳಿಕ ಆಮೇಲೆ ಕೈ ಮುಗಿದು ಕ್ಷಮೆಯನ್ನ ಯಾಚಿಸಿದ್ದಾರೆ. ಪ್ರಸನ್ನ ಚಿತ್ರಮಂದಿರದ ಬಳಿ ದರ್ಶನ್ ಫ್ಯಾನ್ಸ್ ಹುಚ್ಚಾಟವನ್ನ ಮಾಡ್ತಾ ಇರುವಂತದ್ದು.
ಮಾಧ್ಯಮಗಳಿಗೆ ನಿಂದಿಸಿದ್ರು, ಅಲ್ಲಿ ಬೇರೆ ಬೇರೆ ರೀತಿಯಾಗಿ ಜೈಕಾರಗಳನ್ನ ಜೈಘೋಷಗಳನ್ನ ಹಾಕುವಂತಹ ಪ್ರಯತ್ನ ಆಯ್ತು. ಆದ್ರೆ ಪೊಲೀಸರು ಸರಿಯಾಗಿ ಪಾಠ ಕಲಿಸಿದ್ದಾರೆ. ಆ ನಂತರ ಕ್ಷಮೆ ಕೇಳ್ತಾರೆ. ಮಾಡೋದೆಲ್ಲ ಮಾಡ್ಬಿಟ್ಟು ಆ ನಂತರ ಕ್ಷಮೆ ಕೇಳಿದ್ರೆ ಏನ್ ಪ್ರಯೋಜನ? ಈಗ ನೋಡಿ, ಕೊಲೆ ಆಗಿದೆ, ಕೊಲೆ ಮಾಡಿದ್ಮೇಲೆ ಈಗ ಪಶ್ಚಾತ್ತಾಪವನ್ನ ಪಡ್ಬೇಕಾದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರೋದು. ಆ ತರದ್ದೇ ಪರಿಸ್ಥಿತಿ ಇಲ್ಲಿ ಆಗತ್ತೆ. ಈಗಾದ್ರೆ ಫ್ಯಾನ್ಸ್ ನಾವ್ ಏ ಮಾಡಿದ್ರೆ ಏನ್ ಮಾಡಿದ್ರು ನಡೆಯುತ್ತೆ ಅನ್ನುವ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಅತಿರೇಕ ಮಿತಿ ಮೀರಿದ್ರೆ ಏನೇನ್ ಆಗತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಎಲ್ಲರ ಕಣ್ಮುಂದೆ ಕೂಡ ಇದೆ.
ನಾನು ಸಿನಿಮಾ ನೋಡೋಕೆ ಬಂದೆ, ನಿಮ್ಮ ಕೆಲಸ ಮಾಡಕ್ಕೆ ಬಂದಿದ್ರಿ. ಬಟ್ ನೀವು ಬಂದಾಗ ನಾನು ಜೋಶಿಂದ ಏನೋ ಬಂದೆ. ನಾನು D boss fan. But boss ಒಳಗಡೆ ಇರೋದ್ರಿಂದ ಏನೋ ಬೇಜಾರಾಯಿತು. ಮಾತಾಡ್ ಮಾತಾಡಿದ್ದೀನಿ. ಬಟ್.
ತಪ್ಪು ನಾನು ಮಾತಾಡಿದ ನಾನು ಮಾತಾಡಿದ ತಪ್ಪೆ ನಾನು ಮಾತಾಡಿದ ತಪ್ಪೆ. I am sorry. ನನ್ನ ತಪ್ಪಾಯಿತು, ನಾನು ಮಾತಾಡಿದ್ದು.
ಯಾರ ಅಲ್ಲಲ್ಲ, ಯಾರಾದ್ರೂ ನಿಮ್ಗೆ ಕಳ್ಸಿದಾರಾ ಈ ತರ?
ಯಾರು ಏನು ಕಳಿಸಿಲ್ಲ. ನನ್ನ ಪ್ರೀತಿಯಿಂದ, ನನ್ನ ಬಾಸ್ ಅಭಿಮಾನ ಅಭಿಮಾನದಿಂದ ಒಳಗಡೆ ಹೊರಗಡೆ ಏನೋ ಹೊರಗಡೆ ಹೋಗ್ಬೇಕು ಅಂತ ಬಂದೆ.
ಹುಚ್ಚಾಟಗಳು ಏನೇನ್ ಮಾಡುತ್ತೆ ಅನ್ನೋದಕ್ಕೆ ಇವತ್ತು ಈಗ ಚಿತ್ರ ಶೋನೇ ಕ್ಯಾನ್ಸಲ್ ಆಗಿದೆ. ಅಂತಹ ಕೆಲಸವನ್ನ ಫ್ಯಾನ್ಸೇ ಮಾಡಿರೋದು, ಬೇರೆ ಯಾರು ಅಲ್ಲ. ಪ್ರಸನ್ನ ಚಿತ್ರಮಂದಿರದ ಬಳಿ ದರ್ಶನ್ ಫ್ಯಾನ್ಸ್ ಪುಂಡಾಟವನ್ನ ಮೆರೆದ್ರಲ್ಲ, ಅದೇ ಕಾರಣಕ್ಕಾಗಿ ಕರಿಯ ಚಿತ್ರದ ರಾತ್ರಿ ಶೋನೇ ಕ್ಯಾನ್ಸಲ್ ಮಾಡಿದ್ದಾರೆ. ಬ್ರೇಕ್ ಹಾಕ್ಬಿಟ್ಟಿದ್ದಾರೆ ಪೊಲೀಸರು. ಈ ರೀತಿಯಾಗಿ ಹುಚ್ಚಾಟ ಮಾಡಿದ್ರೆ ಇನ್ನು ಮುಂದೆ ಶೋನೇ ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ದಾರೆ. ಅಟ್ಲೀಸ್ಟ್ ಒಂದು ಅವಕಾಶ ಇತ್ತು ದರ್ಶನ್ ಫ್ಯಾನ್ಸ್ಗೆ ರಾತ್ರಿ ಶೋ ನೋಡೋದಕ್ಕೆ, ಅದಕ್ಕೂ ಕೂಡ ಈಗ ಅವರೇ ಕಲ್ಲು ಹಾಕೊಂಡಿದ್ದಾರೆ. ಹತ್ತು ಮೂವತ್ತರ ಪ್ರದರ್ಶನಕ್ಕೆ ಬ್ರೇಕ್ ಹಾಕಿದ್ದಾರೆ ಪೊಲೀಸರು. ಬೆಳಗಿನ ಶೋ ಆಗಿರ್ಬೋದು, ಹತ್ತು ಗಂಟೆಯ ಶೋಲಿ ಈ ರೀತಿಯಾಗಿ ಹುಚ್ಚಾಟ ಮಾಡಿದ್ದಾರೆ. ಕಂಟ್ರೋಲ್ ಮಾಡ್ಕೊಳ್ಳಿ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಮಾಡಬೇಡಿ, ಯಾರ್ಯಾರಿಗೆ ಬೈಬೇಡಿ, ಎಂತೆಂತಹ ಡೈಲಾಗ್ಗಳನ್ನ ಹೇಳ್ಬೇಡಿ ಅಂತ ಹೇಳಿದ್ರೆ ಕೇಳಲಿಲ್ಲ. ತಾವೇ ನಾವು ನಡೆದಿದ್ದೇ ದಾರಿ ಅನ್ನೋ ಹಾಗೆ ವರ್ತನೆ ಮಾಡಿದ್ರಲ್ಲ, ನೀವು ಈ ರೀತಿಯಾಗಿ ದಾರಿಯನ್ನ ಮಾಡ್ಕೊಂಡು ಹೋದ್ರೆ ನಮ್ಗೆ ಇನ್ನೊಂದು ದಾರಿ ಇದೆ ಅಂತ ಪೊಲೀಸರು ತೋರಿಸಿದ್ದಾರೆ ಅಲ್ಲಿ. ಅದೇ ಕಾರಣಕ್ಕಾಗಿ ಹತ್ತು ಮೂವತ್ತರ ಶೋನೇ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ತೋರಿಸಿ ನೋಡೋಣ ನಿಮ್ಮ ಹುಚ್ಚಾಟ, ಅಭಿಮಾನವನ್ನ, ಅತಿರೇಕದ ಈ ರೀತಿಯಾದಂತಹ ಮಾತುಗಳನ್ನ. ರೀ ರಿಲೀಸ್ ಮಾಡಿದಿರಿ, ಅತ್ಯಂತ ಉತ್ತಮವಾಗಿ ಶೋ ಅನ್ನು ಹೋಗ್ಬೇಕು ಅನ್ನುವಂಥದ್ದು, ಆ ಅಭಿಮಾನವನ್ನ ಹಾಗೆ ತೋರಿಸ್ಬೇಕಾಗಿತ್ತು, ಹೌಸ್ಫುಲ್ ಮಾಡಿ ತೋರಿಸ್ಬೇಕಾಗಿತ್ತು. ಅದನ್ನ ಬಿಟ್ಟು ಯಾರ್ಯಾರ ಮೇಲೆ ಡೈಲಾಗ್ಗಳನ್ನು ಹೇಳೋದು, ಮಾಧ್ಯಮಗಳಿಗೆ ನಿಂದಿಸೋದು ಮಾಡಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಅವಾಚ್ಯ ಶಬ್ದಗಳನ್ನ ಉಲ್ಲೇಖ ಮಾಡಿದ್ದಾರೆ. ಈಗ ಹತ್ತುವರೆಯ ಶೋನೇ ಕ್ಯಾನ್ಸಲ್ ಆಗಿದೆ.
ನಿಮ್ಮಂತ ಕೆಟ್ಟವ್ರು ಕೆಲವ್ರೆ ಕೆಲವು ಕೆಟ್ಟವರಿಂದ ನಿಮ್ಮಂತ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವರಿಗೆ ಕೆಟ್ಟ ಬರ್ತಾ ಇರೋದು. ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು, ಬೇರೆಯವ್ರ ಬಗ್ಗೆ. ಏ ನೋಡೋ ಮೇಲೆ ನೀವು ಅಭಿಮಾನಿಗೆ ನಮ್ದು ಯಾವ್ದೇ ತರದ ಇದಿಲ್ಲ, ತೊಂದರೆ ಇಲ್ಲ. ನೀವು ಮಾಡಿ ಫಿಲಮ್. ಆದ್ರೆ ಬೇರೆಯವ್ರು ನಾವು ಆ ಥರ ಏನಾದ್ರು ನೀವು ಸ್ಲೋಗನ್ ಕೂಗೋದು, ಲೂಸ್ಟಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ. ಆಮೇಲೆ ಬಂತ ಬೇರೆ ನಾವು ತೊಂದರೆ ಒಂದು ಮುಗಿಸ್ತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವ್ರೆ ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ತಪ್ಪ ತೊಂದರೆ ಆಗ್ತಾ ಇರೋದು ಅವ್ರಿಗೆ. ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ಥರ ಮಾಡಬಾರ್ದು. ನಿಮ್ಮಂತ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವ್ರಿಗೆ ಕೆಟ್ಟ ಬರ್ತಾ ಇರೋದು. ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು, ಬೇರೆಯವ್ರ ಬಗ್ಗೆ. ಏ ನೋಡೋ ಮೇಲೆ ನೀವು ಅಭಿಮಾನಿಗೆ ನಮ್ದು ಯಾವ್ದೇ ತರದ ಇದಿಲ್ಲ, ತೊಂದರೆ ಇಲ್ಲ. ನೀವು ಮಾಡಿ ಫಿಲಮ್. ಆದ್ರೆ ಬೇರೆಯವ್ರು ನಾವು ಆ ಥರ ಏನಾದ್ರು ನೀವು ಸ್ಲೋಗನ್ ಕೂಗೋದು, ಲೂಸ್ಟಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ. ಆಮೇಲೆ ಬಂತ ಬೇರೆ ನಾವು ತೊಂದರೆ ಒಂದು ಮುಗಿಸ್ತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವ್ರೆ ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ತಪ್ಪ ತೊಂದರೆ ಆಗ್ತಾ ಇರೋದು ಅವ್ರಿಗೆ. ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ಥರ ಮಾಡಬಾರ್ದು. ನಿಮ್ಮಂತ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವ್ರಿಗೆ ಕೆಟ್ಟ ಬರ್ತಾ ಇರೋದು. ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು, ಬೇರೆಯವ್ರ ಬಗ್ಗೆ. ಏ ನೋಡೋ ಮೇಲೆ ನೀವು ಅಭಿಮಾನಿಗೆ ನಮ್ದು ಯಾವ್ದೇ
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸತೀಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸತೀಶ್, ಮೊದಲು ಸಮಾಧಾನ ಕೇಳಲಿಲ್ವಾ ದಂಡನೆ, ಅದೇ ರೀತಿಯಾಗಿ ಆಗಿದೆ ಈಗ ದರ್ಶನ್ ಫ್ಯಾನ್ಸ್ಗೆ. ಒಂದ್ ಕಡೆ ಈಗಾಗಲೇ ಸಾಕಷ್ಟು ರೀತಿಯಾದಲ್ಲಿ ಪ್ರಯತ್ನ ಪಟ್ಟರು ಪೊಲೀಸರು ಹೇಳೋದಕ್ಕೆ, ಕೇಳಲಿಲ್ಲ. ಮತ್ತೊಂದ್ ಕಡೆ ಮಾಧ್ಯಮಗಳು ನಿಂದಿಸುವಂತಹ ಕೆಲಸ, ಮತ್ತೊಂದು ಕಡೆ ಹುಚ್ಚಾಟ ಮಾಡಿದಾಗ ಒಂದ್ ಕಡೆ ಲಾಠಿ ರುಚಿ, ಒಂದ್ ಕಡೆ ಶೋನೇ ಕ್ಯಾನ್ಸಲ್ ಮಾಡಿದರೆ ಇದುವೇ ಇವರಿಗೆ ಬೇಕಾಗಿದ್ದು ಅನ್ಸುತ್ತೆ. ಇಲ್ಲಾಂದ್ರೆ ಅಟ್ಲೀಸ್ಟ್ ಶೋನ ಖುಷಿಯಿಂದಾದ್ರೂ ನೋಡ್ಬೋದಾಗಿತ್ತು. ತಾವು ಮಾಡಿದ ಅತಿರೇಕ ಈ ರೀತಿಯಾಗಿ ಕಾರಣ ಆಗಿದೆ ಈಗ.
ಎಸ್ ನವಿತಾ, ನೀವ್ ಹೇಳಿದ ಅಷ್ಟು ಕೂಡ ನಿಜ. ಏನಕ್ಕೆ ಅಂದ್ರೆ ದರ್ಶನ್ ಅವರು ಕೊಲೆ ಆರೋಪದಲ್ಲಿ ಈಗಾಗಲೇ ಜೈಲು ಸೇರಿದ್ದಾರೆ. ಆ ಜೈಲು ಸೇರಿದ್ರು ಕೂಡ ಅಲ್ಲೂ ಕೂಡ ಒಂದಷ್ಟು ಬುದ್ಧಿ ಕಲಿಯದೆ ಬೆಂಗಳೂರಿನಿಂದ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಾರೆ. ಇದೆಲ್ಲದಕ್ಕೂ ಕೂಡ ಏನೋ ದರ್ಶನ್ ಅವರಿಗೆ ನಾವು ವಿರೋಧವಾಗಿ ಮಾಧ್ಯಮಗಳೇನೋ ಆ ಒಂದು ಕೊಲೆಯನ್ನು ಕೂಡ ಮಾಧ್ಯಮಗಳೇ ಮಾಡಿಸಿದ್ದಾರೆ, ಜೈಲಿಗೂ ಕೂಡ ಮಾಧ್ಯಮಗಳೇ ಕಳಿಸಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಕೆಲವು ಪುಂಡ ದರ್ಶನ್ ಅಭಿಮಾನಿಗಳು ತಿಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಎಲ್ಲೋದ್ರೂ ಕೂಡ ಮಾಧ್ಯಮಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಬರುವಂತ ಒಂದು ಕೆಲಸವನ್ನು ಮಾಡ್ತಿದ್ರು. ಆದ್ರೆ ಅವ ಇವತ್ತು ಏನು ಕರಿಯಾದ ರಿಲೀಸ್ ಸಮಯದಲ್ಲಿ, ರೀ ರಿಲೀಸ್ ಆದಂತ ಸಂದರ್ಭದಲ್ಲಿ ಪ್ರಸನ್ನ ಥಿಯೇಟರ್ ಬಳಿ ಆ ಪುಂಡರಿಗೆ ಇವತ್ತು ಪೊಲೀಸರು ಸರಿಯಾದ ಒಂದು ಪಾಠವನ್ನು ಕಲಿಸಿದ್ದಾರೆ ಅಂತ ಅನ್ಬೋದು. ಅಭಿಮಾನದಿಂದ ಆ ಸಿನಿಮಾವನ್ನು ನೋಡ್ಕೊಂಡು ಬಂದಂತ ಯಾವುದೇ ಅಭಿಮಾನಿಗಳಿಗೂ ಪೊಲೀಸರು ಸಮಸ್ಯೆ ಮಾಡಲಿಲ್ಲ. ಆದ್ರೆ ದುರಭಿಮಾನದಿಂದ ಮಾಧ್ಯಮಗಳ ವಿರುದ್ಧ ಒಂದು ಅಶ್ಲೀಲ ಪದಗಳನ್ನು ಬಳಕೆ ಮಾಡುತ್ತಾ ಒಂದು ನಿಂದಿಸುವ ಕೆಲಸವನ್ನು ಮಾಡ್ತಾ ಸಂಭ್ರಮಿಸ್ತಿದ್ದಂತವ್ರಿಗೆ ಇವತ್ತು ಪೊಲೀಸರು ಸರಿಯಾದಂತ ಒಂದು ಪಾಠವನ್ನು ಕಲಿಸಿದ್ದಾರೆ, ಸರಿಯಾದಂತ ಒಂದು ಲಾಠಿ ಚಾರ್ಜ್ ಅನ್ನು ಮಾಡಿ ಅವರಿಗೆ ಒಂದು ಬುದ್ಧಿಯನ್ನು ಕಲಿಸಿದ್ದಾರೆ. ಸೊ ಅದರ ಜೊತೆಗೆ ಇವರ ಪುಂಡಾಟ, ಇವರ ಹುಚ್ಚಾಟ ಜಾಸ್ತಿ ಆಗಿದೆ. ರಾತ್ರಿ ವೇಳೆ ಬರುವಂತವರು ಕೂಡ ಇನ್ಯಾವ್ಯಾವ ರೀತಿಯಾದಂತಹ ಹುಚ್ಚಾಟ ಮೆರೆದಾಟ ಮಾಡ್ತಾರೋ ಗೊತ್ತಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ರಾತ್ರಿ ಹತ್ತು ಮೂವತ್ತಕ್ಕೆ ಇದ್ದಂತಹ ಕರಿಯಾದ ರೀ ರಿಲೀಸ್ ಶೋ ಏನಿದೆ ಅದನ್ನು ಕೂಡ ಪೊಲೀಸರು ಒಂದು ಬ್ರೇಕ್ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು ನವಿತಾ.
ಇನ್ನು ಮತ್ತೊಂದ್ ಕಡೆ ಈ ರೀತಿಯಾದಂತಹ ಹೇಳಿಕೆಗಳು, ಈ ರೀತಿಯಾದಂತಹ ಸಮರ್ಥನೆಗಳು ಬೇರೆಯವರು ಇದೇ ರೀತಿಯಾದಂತಹ ತಪ್ಪನ್ನ ಮಾಡೋದಕ್ಕೆ ಉತ್ತೇಜನ ಕೊಟ್ಟಂಗ ಆಗೋದಿಲ್ವಾ? ಯಾಕಂದ್ರೆ ಉಮೇಶ್ ಪುಂಗಾ ಅವ್ರು ಹೇಳ್ತಾರೆ, ಸೊ ರಾವಣನ ಸಂಹಾರ ಮಾಡಿದಂತಹ ರಾಮನೇ ಹೊರಬಂದ, ಅದೇ ರೀತಿ ದರ್ಶನ್ ಕೂಡ ಹೊರಬರ್ತಾರೆ ಅಂತ ಸಮರ್ಥನೆಯನ್ನ ಕೊಡ್ತಾರೆ. ಸೊ ಯಾವ ಅರ್ಥದಲ್ಲಿ ಈ ಸಮರ್ಥನೆಯನ್ನ ಕೊಡ್ತಿದ್ದಾರೆ ಅಂತ?
ಎಸ್ ಚೈತ್ರ, ಈ ಒಂದು ಪ್ರಕರಣದಲ್ಲಿ ದರ್ಶನ್ ಅವರು ಜೈಲಿಗೆ ಹೋದ ನಂತರ ಒಂದಷ್ಟು ಕಲಾವಿದರು ಅವರನ್ನ ಸಮರ್ಥನೆ ಮಾಡುವ ಮುಖಾಂತರ ಕೊಲೆಗೆ ಕಲೆಯ ರಕ್ಷಣೆಯನ್ನು ಕೊಟ್ಟಿದ್ರು ಅಂತ ಅನ್ಬೋದು. ಈಗ ಅದು ಮುಂದುವರೆದಿದೆ ಅಂತಾನೆ ಹೇಳ್ಬೋದು. ಈ ಒಂದು ಪ್ರಕರಣದಲ್ಲಿ ರಾಮ ಒಂದಷ್ಟು ಜನರನ್ನು ಕೊಲೆ ಮಾಡಿ ಬಂದಿದ್ದಾನೆ, ಇನ್ನು ದರ್ಶನ್ ಅವರು ಆಚೆ ಬರೋದಿಲ್ವಾ ಅಂತ ಅನ್ನುವಂತ ನಿಟ್ಟಿನಲ್ಲಿ. ಆದ್ರೆ ಅವ್ರು ಯಾರಿಗೂ ಕೂಡ ಅರಿವಿಲ್ಲ ಅನ್ಸುತ್ತೆ ದರ್ಶನ್ ಮಾಡಿರುವಂತದ್ದು ಇಲ್ಲಿ ಒಂದು ಕೊಲೆ ಅನ್ನುವಂಥದ್ದು, ಆರು ಕೊಲೆ ಆರೋಪದಲ್ಲಿ ಅವರು ಹೋಗಿದ್ದಾರೆ ಅನ್ನುವಂತ ವಿಚಾರ ಗೊತ್ತಿಲ್ಲ ಅನ್ಸುತ್ತೆ. ಅಲ್ಲಿ ಕೊಲೆಯಾಗಿರುವಂತ ಒಂದು ಜೀವ, ಆ ಜೀವವನ್ನು ನಂಬಿದಂತ ಒಂದು ಕುಟುಂಬ, ಅವರನ್ನು ನಂಬಿದಂತ ಹೆಂಡತಿ, ಇನ್ನು ಈ ಭೂಮಿಯನ್ನೇ ನೋಡದಂತ ಒಂದು ಮಗು ಕೂಡ ಒಂದು ಅನಾಥವಾಗಿದೆ. ಆ ಕುಟುಂಬ ಬೀದಿಗೆ ಬಂದಿದೆ ಅನ್ನುವಂತ ಒಂದು ಪಾಪ ಪ್ರಜ್ಞೆ ಕೂಡ ಯಾರಿಗೂ ಕಾಡ್ತಿಲ್ಲ ಅಂತ ಅನ್ಬೋದು. ಇವರ ಈ ಒಂದು ಹೇಳಿಕೆಯನ್ನ ನೋಡ್ತೀರಿ, ನಿಜವಾಗ್ಲೂ ಕೂಡ ನಾವು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ನಿಟ್ಟಿನಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಅವರನ್ನ ಸಮರ್ಥಿಸುವಂತ ಒಂದು ಕೆಲಸವನ್ನ ಒಂದು ಚಿತ್ರರಂಗಗಳು ಇರ್ಬೋದು, ಚಿತ್ರರಂಗದ ಒಂದಷ್ಟು ನಟರು ಇರ್ಬೋದು, ಅದರ ಜೊತೆಗೆ ಒಂದಷ್ಟು ಎಲ್ಲಾ ಅಭಿಮಾನಿಗಳಲ್ಲ, ಒಂದಷ್ಟು ದರ್ಶನ್ ಅವರ ದುರಾಭಿಮಾನಿಗಳು ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಚೈತ್ರ.
ಓಕೆ, ಧನ್ಯವಾದಗಳು ಸತೀಶ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇಷ್ಟಾದ್ರೂ ಕೂಡ ದರ್ಶನ್ ಫ್ಯಾನ್ಸ್ ಹುಚ್ಚಾಟ ಮಾತ್ರ ನಿಂತಿಲ್ಲ, ಇನ್ನೂ ಕೂಡ ಮುಂದುವರಿಸ್ತಾನೆ ಇದ್ದಾರೆ. ಒಬ್ರು ದೇವರಿಗೆ ದರ್ಶನನ್ನ ಹೋಲ್ಸಿದ್ರೆ ಮತ್ತೊಬ್ರು ದೇವರ ಮೇಲೆ ಕಾಲಿಟ್ರು. ಇನ್ನು ಕನಕದುರ್ಗಾ ದೇವಿ ಮೇಲೆ ಹತ್ತಿದ ದರ್ಶನ್ ಫ್ಯಾನ್ಸ್ ಯಾವ ರೀತಿ ಹುಚ್ಚಾಟ ಮಾಡ್ತಾರೆ ನೋಡಿ. ಈ ರೀತಿಯಾದಂತಹ ದುರಾಭಿಮಾನಿಗಳಿಂದಲೇ ದರ್ಶನ್ ಅವರಿಗೆ ಈ ರೀತಿಯಾದಂತಹ ಹೆಸರು ಬರ್ತಾ ಇರೋದು. ನಾವೆಲ್ರಿಗೂ ಕೂಡ ಹೇಳ್ತಾ ಇರುವಂತದ್ದಲ್ಲ, ಯಾರೆಲ್ಲ ಅಂಧ ಅಭಿಮಾನವನ್ನ ತೋರ್ತಿದಾರಲ್ಲ ದರ್ಶನ್ ಅವರ ಹೆಸರಲ್ಲಿ ಅಂಥವರಿಗೆ ನಾವು ಹೇಳ್ತಾ ಇರೋದು. ಕನಕದುರ್ಗಾ ದೇವಿ ಮೇಲೆ ದರ್ಶನ್ ಫ್ಯಾನ್ ಹತ್ತು ಕುಣಿದಿದ್ದಾರೆ. ಇನ್ನು ಕನಕದುರ್ಗಮ್ಮ ದೇಗುಲ ದೇವಿಗೆ ಕುಂಕುಮಾರ್ಚನೆ ವೇಳೆ ಈ ದುರ್ವರ್ತನೆಯನ್ನ ಮಾಡಿರೋದು. ಇವರ ಪುಂಡಾಟಗಳಿಗೆ, ಇವರ ಹುಚ್ಚಾಟಗಳಿಗೆ ಬ್ರೇಕೇ ಇಲ್ಲದಂತಾಗಿದೆ. ಅದರಲ್ಲೂ ಕೂಡ ಒಬ್ರು ದೇವರಿಗೆ ಹೋಲ್ಸಿದ್ರೆ ಅವರು ಅವರ ಫ್ಯಾನ್ಸ್ ಈಗ ದೇವರ ಫೋಟೋವನ್ನೇ ತುಳಿದು ಹಾಕ್ಬಿಟ್ಟಿದ್ದಾರೆ. ಯಾವ ರೀತಿಯಾಗಿ ಹೇಳ್ಬೇಕು? ಲಾಠಿ ರುಚಿ ತೋರಿಸಿದ್ದಾಯ್ತು, ಒಳ್ಳೆ ಮಾತ್ನಲ್ಲಿ ಹೇಳಿದ್ದಾಯ್ತು, ಬುದ್ಧಿ ಮಾತನ್ನ ಹೇಳಿದ್ದಾಯ್ತು. ಇನ್ ಯಾವ ಮಾರ್ಗದಲ್ಲಿ ಬುದ್ಧಿಯನ್ನ ಹೇಳಿದ್ರೆ ಕಲಿತಾರೆ ಅನ್ನುವಂಥದ್ದು ಈಗ ನಾವು ಕೂಡ ನೋಡ್ಬೇಕಾಗತ್ತೆ. ಇವ್ರೊಬ್ರಿಗೇನ ಫ್ಯಾನ್ಸ್ ಇರೋದು ಅಥವಾ ಇವ್ರೊಬ್ರಿಗೇನ ಅಭಿಮಾನ ಇರೋದು, ಬೇರೆ ಯಾರಿಗೂ ಕೂಡ ಇಲ್ವಾ? ಇವ್ರೊಬ್ರಿಗೇನ ದರ್ಶನ್ ಅಂದ್ರೆ ಇಷ್ಟ ಇರೋದು? ಸೊ ಏನೇ ಅಭಿಮಾನ ಇದ್ರು ಅದು ಮನ್ಸಲ್ಲಿರ್ಬೇಕು. ಈ ರೀತಿಯಾಗಿ ಹುಚ್ಚಾಟವನ್ನ ಮಾಡ್ಲಿಕ್ಕೆ ಹೋಗಬಾರ್ದು.
ಈಗಾಗಲೇ ದರ್ಶನ್ ಫ್ಯಾನ್ಸ್ ದೇವರಲ್ಲಿ ಅಲ್ಲಿ ಬೇಡಿಕೆಯನ್ನು ಇಟ್ಕೊಳ್ಳಕ್ಕೆ ಹೋದ್ರು, ಮನವಿಯನ್ನ ಸಲ್ಲಿಸೋದಿಕ್ಕೆ ಹೋದ್ರು, ಅಟ್ಲೀಸ್ಟ್ ಈ ಸಂಕಷ್ಟವನ್ನು ನಿವಾರಣೆ ಮಾಡುವ. ಆದ್ರೆ ಮಾಡಿದ್ದೇನು? ದೇವರಿಗೆ ಅಲ್ಲಿ ಹಾರ ಹಾಕುವಂತಹ ಸಂದರ್ಭದಲ್ಲಿ, ಮಾಲಾರ್ಪಣೆ ಮಾಡುವಂತ ಸಂದರ್ಭದಲ್ಲಿ ದೇವರ ತಲೆ ಮೇಲೆ ಕಾಲಿಟ್ರೆ, ಇಲ್ಲಿ ದೇವರ ತಲೆ ಮೇಲೆ ಕಾಲಿಟ್ರೆ ಯಾರಾದ್ರು ಬದುಕೋರು ಇದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ ಇಲ್ಲಿ. ಈಗಾಗಲೇ ನೀವು ನೋಡ್ತಾ ಇದ್ದೀರಲ್ಲ, ಕನಕ ದುರ್ಗಮ್ಮ ದೇವಿ ಬಹಳ ಪವರ್ಫುಲ್ ಆಗಿರುವಂತಹ ದೇವಿ. ಈಗಾಗಲೇ ಈ ಒಂದು ದೇವಸ್ಥಾನದ ಮೇಲೆ ಸಾಕಷ್ಟು ರೀತಿಯಾದಂತಹ ಭಕ್ತರ ನಂಬಿಕೆ ಇದೆ. ಈಕೆಯ ಮೇಲೆ ಸಾಕಷ್ಟು ಭಕ್ತರು ತನ್ನದೇ ಆದಂತಹ ಭಕ್ತಿಯನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಆದ್ರೆ ಇಲ್ಲಿ ಮಾಡಿದ್ದೇನು ದರ್ಶನ್ ಫ್ಯಾನ್ಸ್? ನೀವು ನೋಡ್ತಾ ಇದ್ದೀರಲ್ಲ, ಕನಕ ದುರ್ಗಮ್ಮ ದೇವಿ, ಕನಕ ದುರ್ಗಮ್ಮ ದೇವಿಗೆ ಹಾರವನ್ನ ಹಾಕುವ ಸಂದರ್ಭದಲ್ಲಿ ಆಕೆಯ ಮೇಲೇನೆ ಹತ್ತಿ ಕುಳಿತು ಅಲ್ಲಿ ಹಾರವನ್ನ ಹಾಕಿದ್ದಾರೆ. ಹಾಗಾದ್ರೆ ಯಾವ ರೀತಿ ಆಗಿರುತ್ತೆ? ತಲೆಯ ಮೇಲೆ ಅಲ್ಲಿ ಕಾಲಿಟ್ಟಿದ್ದಾರೆ ನೋಡಿ, ನಿಮ್ಗೆ ದೃಶ್ಯಗಳಲ್ಲಿ ನಾವು ತೋರಿಸ್ತಾ ಇದೀವಿ. ತಲೆಯ ಮೇಲೆ ಕಾಲಿಟ್ಟು ಈ ಒಂದು ಹಾರವನ್ನ ಹಾಕಿದ್ದಾರೆ. ಆ ನಂತರ ಆಕೆಗೆನೆ ಪೂಜೆ ಮಾಡಿ ಕುಂಕುಮವನ್ನ ಕೊಟ್ಟಿದ್ದಾರೆ. ಈ ಒಂದು ಕುಂಕುಮವನ್ನ ತಗೊಂಡು ಹೋಗಿ ನೀವು ಕೊಡಿ ಅವರಿಗೆ ಅಂತ ಕೇಳ್ಕೊಂಡಿದ್ದಾರೆ. ಇವರ ಪೂಜಾ ಫಲ ಫಲಿಸುತ್ತಾ ನೋಡ್ಬೇಕು.
ದೇವರನ್ನ ಭಕ್ತಿಯಿಂದ ಒಲಿಸಿಕೊಳ್ಬೇಕು, ಅಲ್ಲಿ ಪೂಜೆಯಿಂದ ಅಥವಾ ನಿಷ್ಠೆಯಿಂದ. ಆದ್ರೆ ಇಲ್ಲಿ ಮಾಡಿದ್ದೇನು, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಬಸವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬಸವರಾಜ್, ದೇವರ ಮೊರೆ ಹೋಗ್ಲಿ ಅಥವಾ ದರ್ಶನ್ ಬಗ್ಗೆ ಅಭಿಮಾನವನ್ನ ಇಟ್ಕೊಳ್ಳಿ, ಅವರ ಮೇಲೆ ಪ್ರೀತಿ ಇಟ್ಕೊಳ್ಳಿ, ಯಾರಿಗೂ ಸಮಸ್ಯೆ ಇಲ್ಲ. ಆದ್ರೆ ಒಂದ್ ಕಡೆ ಹುಚ್ಚಾಟ ಮೆರೆಯೋದು, ಇನ್ನೊಂದ್ ಕಡೆ ಕೆಟ್ಟ ಹೆಸರನ್ನ ತರುವಂತಹ ಪ್ರಯತ್ನ, ಮತ್ತೊಂದ್ ಕಡೆ ದೇವ್ರ ಹತ್ರ ಮೊರೆ ಹೋಗುವಂತಹ ಸಂದರ್ಭದಲ್ಲಿ ದೇವ್ರ ಮೇಲೆನೆ ಕಾಲಿಟ್ರೆ, ಆ ರೀತಿಯಾದ ಪೂಜೆ ಪುನಸ್ಕಾರ ಮಾಡಿದ್ರೆ, ಹಾಗಾದ್ರೆ ಇವರ ಭಕ್ತಿಯನ್ನ, ಇವರ ಈ ರೀತಿಯಾದ ಪ್ರೀತಿಯನ್ನ ಏನ್ ಹೇಳ್ಬೇಕು? ಏನ್ ಆಯ್ತು ಆ ಸಂದರ್ಭದಲ್ಲಿ? ಯಾರು ಕೂಡ ಹೇಳಲಿಲ್ವಾ ಈ ತರ ಮಾಡ್ಬೇಡಿ ಅಂತ ಹೇಳಿ? ಅಲ್ಲಿ ಬಾಸ್ ಬಾಸ್ ಅನ್ನೋದು ಘೋಷಣೆನೇ ಕೂಗ್ತಾ ಇದ್ರ?
ಖಂಡಿತ ನಮಿತಾ ಜೈನ್, ಇವತ್ತು ನಟ ದರ್ಶನ್ ಅವರ ಅಭಿಮಾನಿಗಳ ವರ್ತನೆ ಅತಿರೇಕಕ್ಕೆ ಏರಿತ್ತಂತ ಹೇಳ್ಬೋದು. ಯಾಕೆಂತಂದ್ರೆ ಬೆಳಿಗ್ಗೆ ಏನು ಹನ್ನೊಂದು ಮೂವತ್ತರಿಂದ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಅಂದರೆ ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಬಳ್ಳಾರಿಯ ಆದಿಶಕ್ತಿ ದೇವತೆ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಒಂದು ಪೂಜೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ರು. ಆ ಪೂಜೆ ಕಾರ್ಯಕ್ರಮ ಏನಂತಂದ್ರೆ ನಟ ದರ್ಶನ್ ಅವರು ಆರೋಪ ಮುಕ್ತವಾಗಿ ಬೇಗ ಹೊರಗಡೆ ಬರಲಿ, ಅವರು ಅವರಿಗೆ ಜಾಮೀನು ಸಿಗಲಿ ಅನ್ನೋ ನಿಟ್ಟಿನಲ್ಲಿ ಕೂಡ ಆ ರೀತಿಯಾದ ಒಂದು ವಿಶೇಷ ಕಾರ್ಯಕ್ರಮ, ವಿಶೇಷ ಪೂಜೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಸುಮಾರು ಐನೂರ ಒಂದು ಕಾಯಿಯನ್ನ ದೇವಿಗೆ ಒಡೆದು ಒಂದು ವಿಶೇಷ ಪೂಜೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆದರೆ ಇಲ್ಲಿ ವಿಶೇಷ ಪೂಜೆ ಮಾಡಲಿಕ್ಕೆ ಕೂಡ ಅಭ್ಯಂತರ ಇಲ್ಲ. ಆದರೆ ಆ ಒಂದು ಅಲ್ಲಿರ್ತಕ್ಕಂಥ ಅಭಿಮಾನಿಗಳ ತೋರಿರ್ತಕ್ಕಂಥ ವಿಕೃತಿ ವರ್ತನೆ ಏನಿದೆ ಅದು ಸಾಕಷ್ಟು ಆಕ್ರೋಶಕ್ಕೆ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಮುಂದೆ ಕನಕದುರ್ಗಮ್ಮ ದೇವಸ್ಥಾನದ ಮುಂದೆ ಒಂದು ದುರ್ಗಿಯ ಸ್ಟ್ಯಾಚ್ಯೂ ಇದೆ. ಆ ಸ್ಟ್ಯಾಚ್ಯೂಯ ಮೇಲೆ ಏರಿ ಆ ಒಂದು ದುರ್ಗಿಯ ಸ್ಟ್ಯಾಚ್ಯೂ ಕೂಡ ಹಾರ ಹಾಕಿರ್ತಕ್ಕಂಥದ್ದು ಸಾಕಷ್ಟು ಆಕ್ರೋಶಕ್ಕೆ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಹೂವಿನ ಹಾರ ಹಾಕಬಹುದು, ಆದ್ರೆ ದುರ್ಗಿಯ ಸ್ಟ್ಯಾಚ್ಯೂ ಮೇಲೇರಿ ಹಾಕಿರ್ತಕ್ಕಂಥದ್ದು ಕೂಡ ಇಲ್ಲಿ ಸಾಕಷ್ಟು ವ್ಯಾಪಕ ಟೀಕೆಗೆ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಈ ಒಂದು ವರ್ತನೆ ಮತ್ತೆ ಪದೇ ಪದೇ ನಟ ದರ್ಶನ್ ಅವರಿಗೆ ಕೂಡ ಕೆಟ್ಟ ಹೆಸರು ತರಲಿಕ್ಕೆ ಕೂಡ ಸಾಕಷ್ಟು ಅಭಿಮಾನಿಗಳೇ ಕೂಡ ಈ ರೀತಿಯ ವರ್ತನೆ ಮಾಡ್ತಕ್ಕಂಥದ್ದು ಕೂಡ ಇಲ್ಲಿ ಕಾಣಬಹುದಾಗಿದೆ. ಅಲ್ಲಿ ಆ ಒಂದು ದುರ್ಗಿ ದೇವಿಗೆ ಪೂಜೆ ಸಲ್ಲಿಸಿರ್ತಕ್ಕಂಥ ಕುಂಕುಮ ಭಂಡಾರ ಮತ್ತು ಅಕ್ಷತೆಯನ್ನು ಕೂಡ ಅವರು ಅದನ್ನು ತೆಗೆದುಕೊಂಡು ಬಂದು ಇಲ್ಲಿ ಜೈಲತ್ರ ಕೂಡ ಬಂದಿರತಕ್ಕಂಥದ್ದು. ಜೈಲಿಗೆ ಬಂದು ಇಲ್ಲಿರ್ತಕ್ಕಂಥ ಕರ್ತವ್ಯದಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಇದು ಕನಕದುರ್ಗಮ್ಮ ದೇವಿಗೆ ಸಲ್ಲಿಸ್ ಪೂಜೆ ಸಲ್ಲಿಸ್ತಕ್ಕಂಥ ಕುಂಕುಮ ಭಂಡಾರ ಮತ್ತು ಅಕ್ಷತೆ ಇದನ್ನು ನೀವು ಜೈಲಿನಲ್ಲಿರ್ತಕ್ಕಂಥ ನಟ ದರ್ಶನ್ ಅವರಿಗೆ ಕೊಡಬೇಕು ಅಂತೇಳಿ ಸಾಕಷ್ಟು ಪಟ್ಟಣ ಎಳೆದು ಕೂಡ, ಆದರೆ ಅಲ್ಲಿನ ಜೈ ಜೈಲಿನ ಇಲ್ಲಿರ್ತಕ್ಕಂಥ ಭದ್ರತಾ ಸಿಬ್ಬಂದಿಗಳು ಯಾವುದೇ ರೀತಿಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಅಕ್ಷತಾ ಭಂಡಾರ ಆಗಿರ್ಬೋದು, ಕುಂಕುಮ ಆಗಿದೆ, ಯಾವುದನ್ನು ಕೂಡ ಸ್ವೀಕಾರ ಮಾಡಲಿಲ್ಲ. ಆದರೆ ಜೈಲು ಮುಂಭಾಗದ ಏನು ಬ್ಯಾರಿಕೇಡ್ ಇದ್ದಾರೆ, ಬ್ಯಾರಿಕೇಡಲ್ಲಿ ಇಟ್ಟೇ ಅಭಿಮಾನಿಗಳು ಕೂಡ ವಾಪಸ್ ಹೋಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಕಡೆ ಕಳೆದ ಮೂ ಎರಡು ಮೂರು ದಿನಗಳಿಂದ ಕೂಡ ನಿರಂತರವಾಗಿ ಜೈಲ್ ಹತ್ರ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ. ಆದರೆ ಇಲ್ಲಿ ನಟ ದರ್ಶನ್ ಅವರು ಯಾವುದೋ ಬೇರೆ ಬೇರೆ ಕಾರಣಕ್ಕಾಗಿ ಜೈಲು ಸೇರಿದ್ದಲ್ಲ, ಅವರ ಮೇಲೆ ಕೊಲೆ ಪ್ರಕರಣದ ಪ್ರಕರಣದ ಗಂಭೀರ ಆರೋಪ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಇದ್ರೂ ಕೂಡ ಅಭಿಮಾನಿಗಳು ನಟ ದರ್ಶನ್ ಅವರನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಆದರೆ ಸಮರ್ಥನೆ ಮಾಡ್ಕೊಳ್ತದ್ದು ಒಂದು ಕಡೆ, ಮತ್ತೊಂದು ಕಡೆ ಇದೇ ರೀತಿ ಪೂಜೆಯ ಪೂಜೆಯ ವಿಶೇಷ ಪೂಜೆ ನೆಪದಲ್ಲಿ ಈ ರೀತಿಯಾಗಿ ದೇವಿಯ ಮೇಲೆ ಕಾ ಅಲ್ಲಿ ಮೇಲೆ ಏರಿ ಹೂವಿನ ಹಾರ ಹಾಕಿರ್ತಕ್ಕಂಥದ್ದು ಕೂಡ ಸಾಕಷ್ಟು ವ್ಯಾಪಕ ಟೀಕೆಗೆ ಕೂಡ ಗುರಿಯಾಗ್ತಕ್ಕಂಥದ್ದು ಕೂಡ ಇಲ್ಲಿ ಕಾಣಬಹುದಾಗಿದೆ. ನಮಿತಾ,
ಇನ್ನು ಕಾಳಿ ಆರಾಧಕಿ ಆಗಿರುವಂತಹ ಚಂದ್ರಪಾಂಡೆ ಅಮ್ಮ ಅವರು ಫೋನ್ ಸಂಪರ್ಕದಲ್ಲಿ ಇದ್ದಾರೆ, ಅವರ ಹತ್ರ ಇದ್ರ ಬಗ್ಗೆ ಮಾತನಾಡ್ಸೋಣ. ಈಗಾಗಲೇ ನೀವು ಗಮನಿಸಿದ್ರಿ ಯಾವ ರೀತಿಯಾಗಿ ಅಲ್ಲಿ ದೇವಿಯ ಮೇಲೆ ಹತ್ತಿ ಆಕೆಗೆ ಒಂದು ಹೂವಿನ ಹಾರವನ್ನ ಹಾಕಲಾಗಿದೆ ಅನ್ನೋದ್ರ ಬಗ್ಗೆ. ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಮ್ಮ?
ಹಾ, ಕೇಳಿಸ್ತಾ ಇದೆ.
ಈಗ ದೇವಿಯ ಆರಾಧನೆ ಮಾಡೋದು, ಭಕ್ತಿಯನ್ನ ಮಾಡುವಂತಹ ವಿಧಾನಗಳ ಮೂಲಕ ಆಕೆನ ಒಲಿಸಿಕೊಳ್ತೀವಿ ನಾವು, ಅದು ಒಲಿಸಿಕೊಳ್ಳುವ ಬಗೆ.
ಹೌದು,
ಆದ್ರೆ ಇಲ್ಲಿ ಆಕೆಯ ಮೇಲೇನೆ ಹತ್ತಿ ಹಾರವನ್ನ ಹಾಕುವುದ್ರ ಮೂಲಕ ಇಂತಹ ಒಂದು ಪೂಜೆ ಪುನಸ್ಕಾರಗಳಿಗೆ ಅವಕಾಶ ಇದೆಯಾ ಹೇಗೆ?
ಖಂಡಿತ ಇಲ್ಲ.
ಹ್ಮ್
ಇಲ್ಲಿ ಏನಾಗತ್ತಪ್ಪ, ಯಾವುದೇ ಒಂದು ವಿಚಾರಕ್ಕೆ ಬಂದಾಗ ಮೊದಲಿಗೆ ಬೇಕಾಗಿರೋದು ಭಯ, ಎರಡನೇದು ಭಕ್ತಿ.
ಹ್ಮ್ ಹ್ಮ್ ಹ್ಮ್
ಭಯ ಯಾಕೆ ಅಂದ್ರೆ, ನಾವು ಯಾವುದಕ್ಕೋಸ್ಕರ ಯಾವ ಪೂಜೆಯನ್ನ ಮಾಡ್ತಾ ಇದೀವಿ ಅದಕ್ಕೆ ಅಪಚಾರವೇನಾದರೂ ಆದಲ್ಲಿ, ಅಂದ್ರೆ ಆ ಪ್ರಾರ್ಥನಾ ರೂಪದಲ್ಲಿ ಅಪಚಾರವಾದಲ್ಲಿ ಯಾವ ಉದ್ದೇಶ ಇಟ್ಕೊಂಡು ನಾವು ಒಂದು ಪೂಜೆಯನ್ನ ಸಲ್ಲಿಸ್ತೀವಿ, ಅದು ವಿರುದ್ಧ ಪರಿಣಾಮವನ್ನ ಬೀರುತ್ತೆ.
ಹ್ಮ್ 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 ಹ್ಮ್
ಆಯ್ತಾ? ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನನ್ಗೆ ಒಳ್ಳೇದಾಗ್ಬೇಕು ಅಂತ ನಾನ್ ಮಾಡಕ್ ಹೋಗ್ತೀನಿ ಅನ್ಕೊಳ್ಳೋಣ.
ಹ್ಮ್
ಈ ತರ ಆ ದೇವಿ ಮೇಲೆ ಹತ್ಕೊಂಡು, ನಾನ್ ದೃಶ್ಯ ನೋಡಿಲ್ಲ, ಕೇಳಲ್ಪಟ್ಟಿದ್ದಷ್ಟೇ, ದೇವಿ ಮೇಲೆ ನಿಂತ್ಕೊಂಡು ಅದ್ರ ಮೇಲೆ ನಿಂತ್ಕೊಂಡು ಹಾರ ಹಾಕೋದು, ಹಾರ ಹಾಕೋದು ಇಂಪಾರ್ಟೆಂಟ್ ಅಲ್ಲ.
ಹ್ಮ್ ಹ್ಮ್
ಆ ದೇವ್ರಿಗೆ ನೀವು ಹಾರಾನೇ ಹಾಕ್ಬೇಡಿ, ಪ್ರೀತಿಯಿಂದ ಕೈ ಮುಗ್ದು ಕೆಳಗಡೆ ನಿಂತ್ಕೊಂಡು ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ದೇವಿ ಒಲಿತಾರೆ.
ಹ್ಮ್ ಹೌದು. ಹ್ಮ್
ಆದ್ರೆ ಇದು ಮುಗ್ಧತೆನೋ ಉದ್ದಟತನವೋ ಮೂರ್ಖತನವೋ ಗೊತ್ತಿಲ್ಲ.
ಹ್ಮ್
ಯಾಕಂದ್ರೆ ಒಂದು ಪ್ರೀತಿ, ಒಂದು ಯಾವುದೇ ಒಂದು ಅಭಿಮಾನಿ ಅವರವರ ಒಂದು ಇದಕ್ಕೆ ತಕ್ಕಂತೆ ಅವ್ರ ಪ್ರೀತಿ ಪ್ರೀತಿ ಮಾಡ್ಬೋದು. ಆದರೆ ಈ ತರಹದ ಒಂದು ಕುಚೇಷ್ಟೆ ಇದೆಯಲ್ಲ, ಇದು ಬಹಳ ತಪ್ಪು.
ಹ್ಮ್ ಹ್ಮ್
ಇದ್ರಿಂದ ಮತ್ತೆ ಪದೇ ಪದೇ ಯಾರಿಗೋಸ್ಕರ ಮಾಡ್ತಿದ್ದಾರೆ ಅವ್ರಿಗೆ ತೊಂದರೆ ಆಗತ್ತೆ ಹೊರತು ಒಳಿತಂತೂ ಆಗೋದಿಲ್ಲ.
ಇದು ಅಪಚಾರ ಅಂತ ಅನ್ಬಹುದಾ ಇದನ್ನ ಹೇಗೆ?
ಖಂಡಿತ ಇದನ್ನ ಅಪಚಾರ ಅಲ್ಲ, ನಾವು ಧಾರ್ಮಿಕತೆಯಲ್ಲಿ ಆಧ್ಯಾತ್ಮಿಕತೆಯಲ್ಲಿ ನೋಡಿದಾಗ ಅಪಚಾರ ಅಂತಲೇ ಹೇಳ್ತೀವಿ.
ಹ್ಮ್
ಯಾಕೆಂದ್ರೆ ಯಾವ ದೇವರಿಗೆ ಅಷ್ಟು ದೊಡ್ಡ ವಿಗ್ರಹ ನಾನು ನೋಡಿಲ್ಲ ಯಾವುದು ಅಂತ, ದೊಡ್ಡ ವಿಗ್ರಹ ಮೇಲೆ ಹತ್ಕೊಂಡಿದ್ದಾರೆ ಅಂದ್ರೆ ಯಾವುದೇ ದೊಡ್ಡ ವಿಗ್ರಹಕ್ಕೆ ಹಾರಗಳನ್ನು ಹಾಕುವಾಗ ಅದರದೇ ಆದ ಆ ಕೋಲ್ಗಳಿರುತ್ತೆ, ಪ್ರೋಸೆಸ್.
ಪ್ರಾಸೆಸ್ ಇದೆ,
ಆ ಒಂದು ಕೋಲಿಗೆ ಸಿಕ್ಕಿಸ್ಬಿಟ್ಟು ಆ ತಂತಿಗಳೆಲ್ಲ ಗಣೇಶ ಮೆರವಣಿಗೆ ಹೋಗುವಾಗ ತಂತಿ ಎತ್ತಲಿಕ್ಕೆ ಒಂದು ಕೋಲ್ ಹಿಡ್ಕೊಂಡಿರ್ತಾರೆ, ಕವೆ ಅಂತೀವಿ ಅದಕ್ಕೆ.
ಹ್ಮ್ ಹ್ಮ್
ಕವೆಯಲ್ಲಿ ಇಟ್ಟು ಆ ಕವೆಯಿಂದ ಹಾರವನ್ನ ಹಾಕ್ಬೇಕಾಗತ್ತೆ, ಅದಕ್ಕೆ ಕವೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ವಿ ಶೇಪಲ್ಲಿ ಇರುತ್ತದು ಕೋಲು.
ಹ್ಮ್ ಹ್ಮ್
ಅದು ಕೂಡ ಬಿದಿರಿನಿಂದ ಮಾಡಿರ್ತಾರೆ ಆ ಕೋಲನ್ನ.
ಹ್ಮ್
ಬಿದಿರನ್ನ ಬಳಸಿ ಕವೆಯನ್ನ ಮಾಡಿ ಆ ಕವೆಗೆ ಆ ಹಾರವನ್ನ ಸಿಕ್ಕಿಸಿ ಹಾರವನ್ನ ಹಾಕೋದು, ವಸ್ತ್ರವನ್ನ ಹಾಕೋದು, ಶಲ್ಯವನ್ನ ಹಾಕೋದು, ಈ ತರ ಮಾಡುವ ಪದ್ಧತಿ ಉಂಟು. ಅದ್ರ ಮೇಲೆ ಹತ್ಕೊಂಡು ಮಾಡೋದು ನಾನಂತೂ ಅದು ತಪ್ಪು ಅಂತ ಹೇಳ್ತೀನಿ.
ಓಕೆ ಓಕೆ ಧನ್ಯವಾದಗಳು ಚಂದಾ ಪಾಂಡೆ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ.
ಇನ್ನು ಒಟ್ಟಾರೆಯಾಗಿ ಇಷ್ಟೆಲ್ಲ ಆದ್ರೂ ಕೂಡ ಫ್ಯಾನ್ಸು ಎಚ್ಚೆತ್ಕೊಳ್ಬೇಕು. ನೀವು ಮಾಡುವಂತಹ ಪುಂಡಾಟದಿಂದ ಅಥವಾ ಹುಚ್ಚಾಟದಿಂದ ದರ್ಶನ್ ಅವರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಅದರಲ್ಲೂ ಕೂಡ ಎಲ್ಲ ಅಭಿಮಾನಿಗಳು ಇದೇ ರೀತಿ ವರ್ತನೆಯನ್ನ ಮಾಡ್ತಾರೆ ಅಂತ ಬೇರೆ ಜನಕ್ಕೂ ಕೂಡ ತಪ್ಪು ಸಂದೇಶ ಹೋಗುತ್ತೆ. ಇದಾಗಿತ್ತು ಈ ಹೊತ್ತಿನ ಸೂಪರ್ ಎಕ್ಸ್ಕ್ಲೂಸಿವ್.
ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.